Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆಲಿಂತ್ರ ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಹಾಲನ್ನ ಕಾಯ್ಸಕ್ಕೆ ಹೋದ್ನೆ ಫ್ರೆಂಡ್ಸ್. ಹಾಲು ಒಡೆದ್ಬಿಟ್ಟು ಹಾಗೇನೆ ನಮ್ಮ ಮನೆಯವ್ರಿಗೆ ಲೇಟ್ ಆಗುತ್ತಂತ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಉದುರು ಬೇಳೆ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ಚಪಾತಿ ಎಣ್ಣೆ ಹೆಚ್ಚಿರ್ತೀನಲ್ಲ, ಸ್ವಲ್ಪ ಎಣ್ಣೆ ಉಳಿದಿರ್ತದೆ ಬಟ್ಟಲೊಳಗೆ, ಅದನ್ನ ಬಟ್ಲ ಡಬ್ಬ ಹಾಕೀನಿ ಫ್ರೆಂಡ್ಸು. ಯಾಕಂತಂದ್ರೆ ಅದು ಇರ ಅದ್ರೊಳಗಿರೋಂಥ ಎಣ್ಣೆನ ಅದ್ರೊಳಗೆ ಚಪಾತಿ ಒಳಗೆ ಹೋಗುತ್ತಂತ. ಮತ್ತು ಚಪಾತಿ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಹಾಗಾಗಿ ಮತ್ತು ರೈಸ್ ಮಾಡಂದ್ರೆ ರೈಸ್ನು ಕೂಡ ಇಟ್ಕೊಂಡ್ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಆಗಿನೂ ವಿಸಿಲ್ ತಣ್ಣಗಾಗೈತಿ. ಓಪನ್ ಮಾಡೀನಿ ಒಂದು ಹತ್ತು ನಿಮಿಷ. ಯಾಕಂತಂದ್ರೆ ಬಿಸಿದೆ ಕಟ್ಟಿದ್ರೆ ಹಸಿ ಹಳಸು ಹೋಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಲು ಒಡೆದಿದ್ದಲ್ಲ ಫ್ರೆಂಡ್ಸ್, ಇಲ್ಲೇ ನಮ್ಮ ಮನೆ ಹತ್ರನೇ ಚಹಾ ಮಾಡ್ತಾರೆ ನಮ್ಮ ಮನೆಯವರು. ಈಗ ಹಾಲು ತರೋದ್ಕಿನ್ನ ಏನು ಮಾಡೋದು, ಹಾಲು ತಂದು ನೀ ಚಹಾ ಮಾಡಿಕೊಡೋದು ಲೇಟ್ ಆಗುತ್ತೆ, ಚಹಾನೇ ತೊಗೊಂಬರ್ತೀನಿ ಅಂತ ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟು ಚಹಾ ತೊಗೊಂಬಂದರು ಫ್ರೆಂಡ್ಸ್. ಇಷ್ಟಿಷ್ಟೇ ಅಂದ್ರೆ ಇಷ್ಟಿಷ್ಟೇ ಕೊಟ್ಟಿದ್ದರು, ಆದ್ರೆ ಚಹಾ ಮಾತ್ರ ಟೇಸ್ಟ್ ಭಾರಿ ಇತ್ತು. ಚಹಾ ಕುಡೀನ್ ಬರ್ರಿ ಫ್ರೆಂಡ್ಸ. ಚಹಾ ಕುಡಿದು ಎಲ್ಲ ಅವ್ರಿಗೆ ಬುತ್ತಿ ಅದು ಕೊಟ್ಟು ಕಳಿಸಿ, ನಾ ಆರೋಗ ತರುವಾಗ ಎಲ್ಲ ಜಳಕ ಅದು ಮಾಡಿಸಿ, ಟಿಫನ್ ಮಾಡಿಸಿ, ನಾನು ಇವಾಗ ಬಟ್ಟೆ ಭಾಂಡೆ ಮಾಡಬೇಕಂತ. ಇವ್ರಿಗೆ ಏನಾದರೂ ತಿನ್ನಕ್ಕೆ ಕೊಟ್ನಂದ್ರೆ ಸುಮ್ಮ ಕೂಡ್ತಾರೆ ಫ್ರೆಂಡ್ಸ್, ಇಲ್ಲಾಂದ್ರೆ ಅವರು ಸುಮ್ಮ ಕೂಡಂಗಿಲ್ಲ. ಹಾಗಾಗಿ ದ್ರಾಕ್ಷಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ದ್ರಾಕ್ಷಿನ ತೊಳೆದು ಕೊಟ್ರಾಯ್ತು ಅಂದ್ಕೊಂಡು ದ್ರಾಕ್ಷಿ ತೊಗೊಂಬಂದರು ಒಮ್ಮೆಲಿಗೆ ಡೈರೆಕ್ಟ್ ಮಕ್ಕಳಿಗೆ ಕೊಡೋಕೆ ಹೋಗಬೇಡಿ ಫ್ರೆಂಡ್ಸ್. ಅದ್ರೊಳಗೆ ಕೆಮಿಕಲ್ಸ್ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ, ಎಲ್ಲ ಫ್ರೂಟ್ಸ್ ಒಳಗೆ ಹಾಕಿರ್ತಾರೆ. ತೊಳೆದು ಕೊಡೋದು ಭಾಳ ಒಳ್ಳೆಯದು. ಅದ್ರೊಳಗೆ ಸ್ವಲ್ಪ ಉಪ್ಪರ ಸೋಡಾರ ಹಾಕಿ ದ್ರಾಕ್ಷಿನ ಕ್ಲೀನ್ ಮಾಡಿ ಕೊಡಿ, ಆಟೋಮೆಟಿಕ್ಲಿ ಕ್ಲೀನ್ ಆಗ್ತದೆ. ಉಪ್ಪು ದ್ರಾಕ್ಷಿ ಉಪ್ಪು ಸೋಡಾ ಹಾಕಿದ್ರೆ, ಉಪ್ಪಿನಕಿನ್ನ ಸೋಡಾ ಹಾಕಿದ್ರೆ ಜಲ್ದಿ ಕ್ಲೀನ್ ಆಗ್ತದೆ. ಉಪ್ಪು ಹಾಕಿದ್ರೆ ಒಂದು ಹತ್ತು ನಿಮಿಷ ಇಡಿ. ನೋಡ್ತಾ ಇರ್ಬೋದು, ವೈಟ್ ವೈಟ್ ಎಲ್ಲ ಹೋಯ್ತು, ಮ್ಯಾಗಿಂದ ವೈಟ್ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಅವನ್ನ ತೊಳ್ಕೊಬೇಕು ಫ್ರೆಂಡ್ಸ್. ಇವಾಗ ಅವ್ರಿಗೆ ದ್ರಾಕ್ಷಿನ ಕೊಟ್ಟು, ತಿನ್ನಾಕ ದ್ರಾಕ್ಷಿನ ಕೊಟ್ಟು ನಾನು ಬಟ್ಟೆನ ತೊಳ್ಕೊಂಬಂದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆನ ತೊಳ್ಕೊಂಬಂದು ಹಿಂಡಿ ಒಣಹಾಕಿದೆ. ತಮಗಿಟ್ಕೊಡು. ಹಾಗೇನೆ ಫ್ರೆಂಡ್ಸ ನೋಡ್ತಾ ಇರ್ಬೋದು, ಯಾಕೋ ಗೊತ್ತಿಲ್ಲ ಇವತ್ತು ಭಾಳ ಮಾಡಾಕ್ದಂಗೆ ಆಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಮಾಡಾಗೈತಿ. ಸಂಜೆಗೆ ಮಳೆ ಬರೋ ಚಾನ್ಸಸ್ ಐತೆ ಅನ್ಕೋತೀನಿ. ಹಾಂ ಹಾಂ ಎಲ್ಲಿದ ಬಟ್ಟೆನೂ ಆರಿದ್ದು ಸಂಜೆ ಮೇಲೆ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಮತ್ತು ಒಗ್ಯಾನ ಆರಿಬಿಟ್ಟು ಏನು ಸಿಸ್ಟರ್ ಅನ್ಬೇಡಿ. ಬಟ್ಟೆ ಆರ್ದು ಆರನ ಇದ್ರು ಅವನ್ನ ತೆಗೆದು ಮಡಚಿಟ್ರೆ ಆಯ್ತು ಅಂದ್ಕೊಂಡು ಮಡಚಿಡಾಕ ಮಡಚಿಡೋ ಕೆಲಸ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಬಟ್ಟೆನ ಮಡಚಿ ಕೂಲರ್ ಮೇಲೆ ಇಡಾಕತ್ತಿದ್ನಿ. ಯಾಕಂದ್ರೆ ಬಟ್ಟೆ ಮಡಚಿ ಇಡಾಕಂತ ಒಂದು ಸ್ಟ್ಯಾಂಡ್ ಬೇಕಾಗೈತಿ. ಇಲ್ಲಿ ಫರ್ನಿಚರ್ ಕೆಲಸ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವ್ರಿಗೆ ಹೇಳಾಕತ್ತೀನಿ, ಒಂದು ಬಟ್ಟೆ ಇಡಾಕ ಒಂದು ಸ್ಪೇಸ್ ಟೈಪ್ ಮಾಡಿಸ್ಕೊಂಡು ಬಾ ಅಂತ ಅನ್ಕೇರಿ. ಅವ್ರೇನು ತಲೆಯಾಗ ಹಾಕೊಳ್ಳಲ್ಲಾಗ್ಯಾರ ಫ್ರೆಂಡ್ಸ್. ಅವ್ರು ಯಾವಾಗ ತೊಗೊಂಬರ್ತಾರೆ ಆವಾಗ ಬಟ್ಟೆನ ಅಲ್ಲಿ ಇಟ್ರೆ ಆಯ್ತು ಅಂದ್ಕೊಂಡು ಇವಾಗ ಕೂಲರ್ ಮೇಲೆ ಇಡಾಕತ್ತೀನಿ. ಡೈಲಿ ಯೂಸಿನ ಇಷ್ಟೇ ಬಟ್ಟೆ ಹೊರಗೆ ತೆಗ್ದೀನಿ. ಆ ಟ್ರೇಸ್ರಿ ತೊಗೊಂಬ ಅಂದರು ಟ್ರೇಸ್ರಿನೂ ತಂದು ಕೊಡಲ್ಲಾಗ್ಯಾರ ಫ್ರೆಂಡ್ಸ್. ಅದನ್ನು ತೊಗೊಂಬಂದ್ರೆ ಎಲ್ಲ ಬಟ್ಟೆನ ಅಲ್ಲಿಟ್ಟು ಏನಂತಾರಲ್ಲ, ಎಲ್ಲ ಬಟ್ಟೆನ ಅಲ್ಲಿಟ್ಟು ಡೈಲಿ ವೇರ್ದು ಹೊರಗಿಟ್ರೆ ನಡೆಯುತ್ತೆ ಅಂತ ನಾ ಅಂದ್ಕೊಂಡಿದ್ದೀನಿ. ಟ್ರೇಸ್ರಿ ಐತಿ ಫ್ರೆಂಡ್ಸ ಅಲ್ಲಿದು. ಆ ಸೆಡ್ ಒಳಗಿಂದ ತಂದು ಇಲ್ಲಿ ಮನೆ ಒಳಗೆ ಇಡಲಾಗ್ಯಾರ. ಒಬ್ಬರಿಗೆ ಆಗಂಗಿಲ್ಲ, ಇನ್ನೂ ಒಂದು ಮೂರು ನಾಲ್ಕು ಜನ ಬೇಕಂತ ಅಂದ್ಕೊಂಡು ಇಟ್ಕೊಂಡು ಕುಂತಾರ. ಸೊ ಹಾಗಾಗಿ ಇವಾಗ ಬಟ್ಟೆನ ಮಡಚಿ ಇಡೋ ಕೆಲಸ ಸ್ಟಾರ್ಟ್ ಆಗೈತಿ ಫ್ರೆಂಡ್ಸ್. ಬಟ್ಟೆ ಇವತ್ತು ಸ್ವಲ್ಪ ಇದ್ದು ಫ್ರೆಂಡ್ಸ್, ಭಾಳ ಇರಲಿಲ್ಲ ಬಟ್ಟೆ, ನಾಲ್ಕು ಜನದ ಇಷ್ಟೇ ಇದ್ದು. Friends welcome back. ಇವಾಗ ನೋಡ್ತಾ ಇರ್ಬೋದು ಆರು ಗಂಟೆ, ಸಾರಿ ಆರು ಗಂಟೆನೂ ಆಗಿಲ್ಲ ಫ್ರೆಂಡ್ಸ್ ಇವತ್ತು. ಹಾಯ್ ಫ್ರೆಂಡ್ಸ್, welcome back. ಇವಾಗ ನಾಲ್ಕೂವರೆ ಆಗೈತಿ ಫ್ರೆಂಡ್ಸ. ಇಷ್ಟು ಮಳೆ ಬರಾಕತ್ತೈತಿ, ಹೊರಗೆ ಫುಲ್ ಮುಸುಕು ಹಾಕೈತಿ. ಸೊ ಇವಾಗ ನೋಡ್ತಾ ಇರ್ಬೋದು ಹಿಟ್ಟು ನಾದೀನಿ, ಕೆಲಸ ಕಸ ಗುಡ್ಸೋದು ಎಲ್ಲ ಆಗೈತಿ ಫ್ರೆಂಡ್ಸ. ಇವಾಗ ಅಥರ್ವನು ರೆಡಿ ಆಗ್ಯಾನ. ಅಪ್ಪ ಹಾಯ್ ಮಾಡಪ್ಪ ಸರಿ, ಹಾಯ್. ಅಥರ್ವ ಮಲ್ಕೊಂಡೈತಾನ ಫ್ರೆಂಡ್ಸ, ಅವನಿಗೆ ಮಖ ತೊಳೆದು ಸ್ವಲ್ಪ ಬಾಚಿ ಅಲ್ಲ. ಹಾಯ್ ಹಾಯ್, ಇಲ್ಲಿ ಇಲ್ಲಿ ಇಲ್ಲ ಇಲ್ಲಿ ಇಲ್ಲಿ ಇಲ್ಲ. ಹಾಯ್ ಹಾಯ್, ನೀನು ಮಾಡ್ತೀ ಹಾಯ್? ಆರುನು ಹಾಯ್ ಮಾಡ್ತಾನೆ ಅಂತ ನಿನಗೆ ಅಲ್ಲಿ ಇಡ್ತೀನಿ, ಇಲ್ಲಿ ಕಾಣಂಗಿಲ್ಲ. ಹಾಯ್ ಅತ್ತು, ಅತ್ತು ಹಾಯ್. ಬಾ ಮ್ಯಾಗತ್ತು ಅದು ನೋಡಲಿ ಯಾರ್ದಾರಪ್ಪ ಹೌಲಿ. ಆ ಫ್ರೆಂಡ್ಸ್, ಇವಾಗ ಸಾಂಬಾರು ಐತಿ, ಸಾಂಬಾರು ಏನು ಮಾಡಕ್ಕೆ ಹೋಗಂಗಿಲ್ಲ. ಚಪಾತಿ ಹಿಟ್ಟು ನಾದಿಟ್ಟಿನಿ. ಅವ್ರು ನಮ್ಮ ಮನೆಯವ್ರು ಬರೋಣ ಚಪಾತಿ ಮಾಡ್ತೀನಿ. ಪಾಪ ಮಳೆ ಒಳಗೆ ತೋರ್ಸ್ಕೊಂಬರ್ತಿರ್ಬೋದು. ಇವತ್ತು ಯಾಕೋ ಮಳೆ ಬರಾಕತ್ತೈತಿ, ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತೈತೋ ಏನು ಮಾಡ್ತೈತೋ ಗೊತ್ತಿಲ್ಲ ನನಗೂ ಅಷ್ಟೊಂದು. ಗೊತ್ತಲ್ಲ ಫ್ರೆಂಡ್ಸ್, ಇದು ಏಪ್ರಿಲ ಹಾಂ ಸಮೀಪ ಬತ್ತು, ಹಂಗಟ್ ಹಿಂಗಂಟು ಮಳೆ ಸ್ಟಾರ್ಟ್ ಆಗುತ್ತೈತೆ ಮಳೆಗಾಲ. ಇವಾಗ ಸಾಂಬಾರು ಮೇಲೆ ಬಿಟ್ಟರು ನಡೀತಿತ್ತು ಫ್ರೆಂಡ್ಸ. ನುಗ್ಗಿಕಾಯಿ ಅದಾವೆ, ನುಗ್ಗಿಕಾಯಿ ಸುಮ್ಮನೆ ಹಾಲು ಆರಿ ಹೋಗಿಬಿಡ್ತಾವೆ. ಅದಕ್ಕೆ nuggekayifry ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. nuggekayifry ಮಾಡ್ತೀನಿ ಫ್ರೆಂಡ್ಸ್. ಏನೇನು ಅಡುಗೆ ಮಾಡ್ತೀನಿ ಇವತ್ತಂತ ಅಂಕೇರಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಇನ್ನೂ ಯಾರು ಚೆನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ನಾವು ಹೇಳಪ್ಪ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ ಹೊರಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ವ್ಯೂ ಐತೆ. ಆಗಲೇ ಒಂದು ಸಲ ತೋರ್ಸಿನಿ ಮಾಡಾಗಿತ್ತು. ಸೊ ಸ್ವಲ್ಪ ಹನಿ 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 ಮಳೆ ಬರಾಕತ್ತೈತಿ, ಬನ್ನಿ ತೋರಿಸ್ತೀನಿ. ಆತ ಆರು ಅಲ್ಲೇ ಚೇರ್ ಹಾಕೊಂಡು ಕೂತಾನೆ. ಏನೇ ನಾನು ವಿಡಿಯೋ ಮಾಡಾಕತ್ತ ನಮ್ಮ ಮಮ್ಮಿ ನಾನು ಹಾಯ್ ಮಾಡ್ತೀನಿ ಅಂತ ಅಂದಾರಿ. ಇವಾಗ ಬಾ ನಾನು ಇಲ್ಲ ನಾನು ಹೊರಗೆ ಕೊಡ್ತೀನಿ ಅಂತ ಹೊರಗೆ ಹೋಗಿ ಕುಂತಾನ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಚೇರ್ ಮೇಲೆ ಕೂತಾನ. ಒಳಗೆ ನಡಿ, ಒಳಗೆ ನಡಿ, ಒಳಗೆ ಹೋಗುಂಬಾ, ಒಳಗೆ ಮಳಿ ನೋಡ್ತಿ, ಹನಿ ಹನಿ ಉದ್ರಾತೈತಿ ಫ್ರೆಂಡ್ಸ್. ತೋರಿಸ್ತೀನಿ ನಿಮ್ಗೆ ಯಾವ ಥರ ಬರಾಕತ್ತೈತಿ ಮಳಿ ಅಂತ. ಈಗ ಅಥರ್ವ ಕೆಳಗೆ ಬಿಡು ಅಂತಾನ. ಇಲ್ಲಿ ಮ್ಯಾಟ್ ಹಾಕೇವಿ ಈ ಥರ ಆಟ ಆಡಕ್ಕೆ ಅವ್ರಿಗೆ. ಅಲ್ಲಿ ಬೈ ಕಾಣಿಸ್ತಿರ್ಬೋದು ಫ್ರೆಂಡ್ಸ್. ಇವ ಅಲ್ಲಿ ಹೋಗ್ತಾನ, ಸ್ವಲ್ಪ ಗಟ್ರ ಟೈಪ್ ಐತಂದ್ರ ಇಲ್ಲಿ ನೀರು ಹರಿದು ಹೋಗಾಕಂತ ಬಿಟ್ಟಾರ. ಕಾಲು ಹಾಕಿ ಬಿದ್ದಿದ್ದಾನಂತ ಅವ್ರ ಪಪ್ಪ ಹಾಕ್ಯಾರ ಫ್ರೆಂಡ್ಸ್. ಅದ್ರ ಮೇಲೆ ಕಾಲು ಹಾಕಕ್ಕೆ ಟ್ರೈ ಮಾಡ್ತಾನೆ. ಇವ್ ಕೆಳಗೆ ಬಿಡು ಆಡ್ತೀನಿ ಅಂತಾನ ನೋಡಿ. ಹ್ಮ್ ಹ್ಮ್
ಸೊ ಫ್ರೆಂಡ್ಸ, ಇವನ್ನ ಏನಪ್ಪ ಅಂದ್ರೆ ನುಗ್ಗೆಕಾಯಿ ತೊಗೊಂಬಂದಿದ್ರಲ್ಲ, ಅವನು ಈ ಥರ ಕಟ್ ಮಾಡಿಕೊಂಡು ಒಂದೊಂದು ಸೈಡ್ ಒಂದೊಂದು ಇಷ್ಟು ತಕ್ಕೊಂಡಿದ್ದೀನಿ ಸೊಪ್ಪಿನ. ಸೊ ಇವಾಗ ಇದನ್ನು ಸ್ವಲ್ಪ ನೀಟ್ ಒಂದು ಎರಡು ಸಲ ತೊಳೆದು ಸ್ವಲ್ಪ ನೀರು ಉಪ್ಪನ್ನ ಹಾಕಿ ಕುದಿಯಾಕಿಡ್ತೀನಿ. ಬನ್ನಿ ಫ್ರೆಂಡ್ಸ್.
ಕುದಿಯಾಕ ಉಪ್ಪು ಹಾಕಿ ನೀರು ಸ್ವಲ್ಪ ಕೈ ಎಲ್ಲ ಬಿಟ್ಟು ಉಪ್ಪು ಅದ್ರೊಳಗೆ ಸೇರಿ ಒಂದು ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಇವಾಗ ಇದನ್ನು ತೊಳ್ಕೊತೀನಿ. ತೊಳ್ಕೊಂಡು ಒಂದೆರಡು ಸಲ ತೊಳ್ಕೊಂಡು ಉಪ್ಪು ಹಾಕಿ ಇಡ್ತೀನಿ. ಇವಾಗ ತೊಳ್ಕೊಂಡು ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಈ ಥರ ಒಂದೊಂದು ಎಳೆ ಇದನ್ನ ಈ ಥರ ಸೊಪ್ಪಿ ತಗೊಂಡ್ವಿ ಅಂದ್ರೆ ಇಲ್ಲಿ ಜಸ್ಟ್ ಜಲ್ದಿ ಕುದ್ದು ಇದ್ರೊಳಗಿಂದ ಖಾರ ಉಪ್ಪು ಹೋಗುತ್ತೆ, ಟೇಸ್ಟ್ ಬರುತ್ತಂತ ಫ್ರೆಂಡ್ಸ. ಬರ್ರಿ,
ಇವಾಗ ಇದನ್ನು ಒಂದೆರಡು ಸತ ತೊಳ್ಕೊಂಬಂದು ಉಪ್ಪನ್ನ ಹಾಕಿ ಕುದಿಯಾಕೆ ಬಿಡೋಣ ಫ್ರೆಂಡ್ಸ್. ಇವು ಫ್ರೆಂಡ್ಸ್ ಇಲ್ಲಿ ಒಂದೆರಡು ಸತ ತೊಳ್ಕೊಂಡು ಬಂದು ಅದನ್ನ ಇವಾಗ ನಾನು ಕುದಿಸ್ಕೊಂಬಂದೀನಿ. ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಒಂದೆರಡು ಏನೋ ಕುದಿಸೀನಿ, ಭಾಳ ಮೆತ್ತಗನು ಕುದಿಸ್ಬಾರ್ದು. ಇವಾಗ ನಾನು ಅದನ್ನು ಫ್ರೈ ಮಾಡೋಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು ಫ್ರೆಂಡ್ಸ್. ಎಣ್ಣೆ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಟೊಮೆಟೊ ಹಾಕಬೇಕು. ನಾನಿಲ್ಲಿ ಬಟಾಣಿ ಇದ್ದು ಮನೆಯೊಳಗೆ, ಹಾಗಾಗಿ ಬಟಾಣಿ ತೊಗೊಂಡೀನಿ. ನಿಮ್ಮ ಕಡೆ ಇರಲಿಲ್ಲ ಅಂದರೆ ಸ್ಕಿಪ್ ಮಾಡಿದರೂ ನಡೀತು. ಸೊ ಅವಾಗ ಟಮಾಟೆ ಹಾಕಿದ ತಕ್ಷಣ ಖಾರ, ಅರ್ಶಿಣ ಪುಡಿ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲೆ ಎಲ್ಲನೂ ಒಂದೊಂದು ಸ್ಪೂನ್ನ ಹಾಕೀನಿ. ಒಂದು ಸ್ಪೂನ್ ಒಳಗೆ ಹಾಕೀನಿ. ನೀವು ಬೇಕಂದ್ರೆ ಒಂದೊಂದು ಸ್ಪೂನ್ ಹಾಕೋಬೋದು. ಅರಶಿನ ನಮ್ಮದು ಭಾಳ ಸ್ಟ್ರಾಂಗ್ ಐತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೀನಿ. ಗರಂ ಮಸಾಲನೂ ಸ್ವಲ್ಪ ಹಾಕ್ಕೊಂಡೀನಿ, ಯಾಕಂದ್ರೆ ಅವು ಭಾಳ ಅಂದ್ರೆ ಭಾಳ ಸ್ವಲ್ಪ ಅದು. ಆಮೇಲೆ ಕಟ್ ಮಾಡೋಣ. ಇವಾಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಮಸ್ತ್ ಬಿಟ್ಟೈತೆ ಅಂತ. ಇವಾಗ ನಾನು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ತೀನಿ, ಯಾಕಂದ್ರೆ ತಳ ಹತ್ತಬಾರ್ದು ಫ್ರೆಂಡ್ಸ್, ಅದು ಎಣ್ಣೆ ಬಿಡಬೇಕು. ಹಾಗಾಗಿ ಇವಾಗ ನಾನು ಅದಕ್ಕೆ ಅವೇನು ಕುದಿಸ್ಕೊಂಡಿದ್ನಲ್ಲ ನುಗ್ಗೆಕಾಯಿ, ನುಗ್ಗೆಕಾಯಿ ಮತ್ತು ಬಟಾಣಿನ ಹಾಕಿ ಒಂದೆರಡು ಅಥವಾ ಮೂರು ನಿಮಿಷ ಅದನ್ನು ಏನಂತಾರಲ್ಲ ಪ್ಲೇಟ್ ಮುಚ್ಚಿ ಉಮ್ಗೊಯ್ಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ನಾನು ಶೇಂಗಾ ಪೌಡ್ರನ್ನ ಹಾಕೀನಿ. ನೀವು ಶೇಂಗಾ ಪೌಡ್ರ್ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ಫೈನಲಿ ಈ ಥರ nuggekayifry ಬಂತು. ಭಾರಿ ಅಂದ್ರೆ ಭಾರಿ ಆಗುತ್ತೆ ಫ್ರೆಂಡ್ಸ್. ನೀವು ಒಂದು ಸತ ಟ್ರೈ ಮಾಡಿ, ಇಷ್ಟ ಆದ್ರೆ. ಇಷ್ಟ ಆಗಲಿಲ್ಲ ಅಂದ್ರೆ ನೀವು ಯಾವ ಥರ ಮಾಡ್ತೀರಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ nuggekayifry ಕಂಪ್ಲೀಟ್ ಆಯಿತು. ಸ್ವಲ್ಪ ಇದಕ್ಕೆ ಮ್ಯಾಲೆ ಕೊತ್ತಂಬರಿ ಉದುರಿಸಿ ಇನ್ನೊಂದು ಸ್ವಲ್ಪ ಇನ್ನೊಂದು ನಿಮಿಷ ಅದನ್ನು ಮುಚ್ಚಿ ಕುದಿಯಾಕೆ ಬಿಡ್ತೀನಿ. ಸ್ವಲ್ಪ ಕೊತ್ತಂಬರಿ ಫ್ಲೇವರ್ ಎಲ್ಲ ಅದ್ರೊಳಗೆ ಹೋಗುತ್ತಂತ. ಹಾಗೇನೆ ಇಲ್ಲಿ ನಾನು ನೋಡ್ತಾ ಇರ್ಬೋದು ನೀವು ರೈಸ್ಗೆ ಇಟ್ಟೆ. ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಬಂದರು, ಬಂದು ಕೇರಿ ಹಾಲು ತೊಗೊಂಬಂದಿದ್ರು. ಚಹಾ ಮಾಡಂದರು, ಆಮೇಲೆ ಮತ್ತು ಬೇಡ ಬ್ರೂ ಮಾಡಂದ್ರು. ಸೊ ಅವರಿಗೂ ಬ್ರೂ ಮಾಡಿ ಕೊಟ್ಟೆ. ಹಾಗೆ ಆ ಕಡೆ ಹಾಲು ಕಾಯಕ್ಕಿಟ್ಟೆ. ಇವಾಗ ಇದನ್ನು ಮಿಕ್ಸ್ ಮಾಡ್ತೀನಿ ಚೆಂದಾಗಿ. ಮಿಕ್ಸ್ ಮಾಡಿ ಅವ್ರೊಂದು ಕಪ್ ನಾವೊಂದು ಕಪ್ ಬ್ರೂ ಕುಡಿತೇವೆ ಫ್ರೆಂಡ್ಸ್. ಇಲ್ಲಿ ನಾ ವಾಯ್ಸ್ ಓವರ್ ಕೊಡಾತೀನಿ, ನನ್ನ ಮಕ್ಕಳು ಡಿಸ್ಟರ್ಬೆನ್ಸ್ ಮಾಡತ್ತಾರ, ಆಟ ಆಡಕತ್ತಾರ ಅವರು. ಹಾಗಾಗಿ ಇಲ್ಲಿ ಹಾಗೇನೆ ಫೈನಲಿ ಫ್ರೆಂಡ್ಸ್ ಊಟನ ಅಡುಗೆ ರೆಡಿ ಆಗಿತ್ತಲ್ಲ, ಸೊ ಊಟ ಮಾಡೋಕೆ.
ಇವಾಗ ಫ್ರೆಂಡ್ಸ ಊಟ ಆಯಿತು, ಬಾಂಡೆ ತಿಕ್ಕೊಂಬಂದೆ. ಇವಾಗ ಹಿಟ್ಟು ನಾದಬೇಕು, ಹಿಟ್ಟು ನಾದಿ ಕಸ ಗುಡ್ಸೀನಿ, ಹಾಸಿಗೆ ಹಾಸಿ ಮಲ್ಕೊಳ್ಳೋದು ಇಷ್ಟೇ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್. ಎಲ್ಲರಿಗೂ take care, bye, love you all. ನಮ್ಮ ಮನೆಯವರು ಅಥರ್ವಾಗ ಪ್ಯಾಂಪರ್ಸ್ ತರಕ್ಕೆ ಹೋಗ್ಯಾರ, ಹೊರಗೆ ಆಟ ಆಡತ್ತಾರ. ಸೊ ಹಾಗಾಗಿ ಇವತ್ತು ಏನು ಒಂದು ಬ್ಯಾಡ್ ನ್ಯೂಸ್ ಹಾಂ ಕೇಳೋಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ಕೂಲರ್ದು ಸ್ವಿಚ್ ಐತಲ್ಲ ಫ್ರೆಂಡ್ಸ್, ಸ್ವಿಚ್ ಹಾಳಾಗಿಬಿಟ್ಟಿತ್ತು. ಅದು ಫೋರ್ಸಾಗಿ ಲೈಟ್ ಬರೋಣ ಅದು ಸುಟ್ಟು ಬಿಟ್ಟಿತ್ತು. ಹಾಗಾಗಿ ರಿಪೇರಿ ಮಾಡಿ ಅದನ್ನು ಚಾಲು ಮಾಡ್ಬೇಕಂದ್ರೆ ಟೈಮ್ ಭಾಳ ಬೇಕು. ಓಕೆ ಫ್ರೆಂಡ್ಸ್, ಇಲ್ಲ ಏನು ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್. ಬಾಯ್ ಬಾಯ್, ಗುಡ್ ನೈಟ್ ಎಲ್ರಿಗೂ.